ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಜನರ ಆರ್ಥಿಕ ಸಬಲೀಕರಣಕ್ಕೆ ನೆರವಾಗಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ತಾಲೂಕಿನ ದುದ್ದ ಗ್ರಾಮದಲ್ಲಿ ನಡೆದ ದುದ್ದ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಳ ಕುರಿತ ಸಮಾವೇಶ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸರ್ಕಾರದ ಐದು ಗ್ಯಾರಂಟಿಗಳು ಪ್ರತಿ ಕುಟುಂಬಕ್ಕೆ ನೀಡುವ ಮೂಲಕ ಆರ್ಥಿಕ ಶಕ್ತಿ ನೀಡಿ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಬ್ಬರ ಆದಾಯ ರಾಷ್ಟ್ರದಲ್ಲಿ ಮೊದಲ ಸ್ಥಾನದಲ್ಲಿದೆ ಎಂದು ಹೇಳಿದರು. ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸಿ ಆರ್ಥಿಕ ಶಕ್ತಿ ತುಂಬುತ್ತಿವೆ ಎಂದರು.
ನಮ್ಮ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇನಲ್ಲಿ ರಚನೆಯಾದ ನಂತರ ಐದು ಗ್ಯಾರಂಟಿಗಳನ್ನ ಪ್ರತಿ ಕುಟುಂಬಕ್ಕೆ ನೀಡೋದ್ರ ಮೂಲಕ, ಆರ್ಥಿಕ ಶಕ್ತಿಯನ್ನು ತುಂಬುವುದ್ರ ಮೂಲಕ ಈ ಕೇವಲ ಎರಡು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯ ತಲಾ ಆದಾಯ ಇಡೀ ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಇದೇನು ಸೂಚಿಸ್ತದೆ ಅಂದ್ರೆ, ಈ ಗ್ಯಾರಂಟಿ ಅನುಷ್ಠಾನ ಸಮರ್ಪಕವಾಗಿ ಯಾವುದೇ ರೀತಿಯ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ತಲುಪುವುದ್ರ ಮೂಲಕ ಅವರ ಒಂದು ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಇದು ಕಾರಣೀಭೂತವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ದಯಮಾಡಿ ಫಲಾನುಭವಿಗಳಲ್ಲಿ ಇರ್ತಕ್ಕಂಥ ಮನವಿ ಇಷ್ಟೇ, ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು, ಸಾಮಾಜಿಕದಲ್ಲಿ ಸಮಾಜ ವ್ಯವಸ್ಥೆಯಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಇರ್ತಕ್ಕಂಥ ತಮ್ಮೆಲ್ಲರೂ ಗೊತ್ತು, ತಮ್ಮ ವ್ಯಾಪ್ತಿನಲ್ಲಿ ಹಲವಾರು ರೀತಿಯ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು, ಮೈಕ್ರೋ ಫೈನಾನ್ಸ್ ಹಾವಳಿಗಳನ್ನ ದಯಮಾಡಿ ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ನಿಗ್ರಹಿಸಬೇಕು. ಅವರು ಸಾಮಾನ್ಯ ವ್ಯಕ್ತಿಗಳನ್ನ ಶೋಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಹಾವಳಿಗಳನ್ನ ದಯಮಾಡಿ ದೂರ ಇಡಬೇಕು. ಈ ಒಂದು ಗ್ಯಾರಂಟಿಯ ಅನುಷ್ಠಾನನ ತಾವು ಮಾಡಿಕೊಂಡು ತಮ್ಮ ಆರ್ಥಿಕ ಸದೃಢತೆಯನ್ನು ಬೆಳೆಸ್ಕೋಬೇಕು. ಅದನ್ನು ಉತ್ಪಾದನೆಗೆ ಅನುಕೂಲವಾಗ್ತಕ್ಕಂಥ ಅನಗತ್ಯ ವೆಚ್ಚವನ್ನು ಮಾಡಿಬಿಟ್ಟು ಉತ್ಪಾದನೆಗೆ ಅನುಕೂಲವಾಗ್ತಕ್ಕಂಥ ನಿಮ್ಮ ಕುಟುಂಬದ ಆರ್ಥಿಕ ಶಕ್ತಿ ಹೆಚ್ಚಿಸ್ತಕ್ಕಂಥ ಕಾರ್ಯಕ್ಕೆ ಇದನ್ನ ಬಳಸ್ಕೊಳ್ಳೋದ್ರ ಮೂಲಕ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಳ ಅನುಷ್ಠಾನ ಸಮಿತಿ ತಾಲೂಕು ಸದಸ್ಯ ಎಚ್ಎಂ ಉದಯ್ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರೇರಣೆಯಿಂದ ವಿವಿಧ ರಾಜ್ಯಗಳಲ್ಲಿ ಇದೇ ರೀತಿಯ ಯೋಜನೆಗಳನ್ನು ಅಲ್ಲಿನ ಸರ್ಕಾರಗಳು ಜಾರಿ ಮಾಡುತ್ತಿವೆ. ನಮ್ಮ ಗ್ಯಾರಂಟಿ ಯೋಜನೆಗಳ ಸ್ಥಿರತೆಗೆ ಇದು ಸಾಕ್ಷಿ. ಇದರಿಂದ ಯುವಕರು, ಮಹಿಳೆಯರು ಆರ್ಥಿಕ ಸಬಲತೆ ಹೊಂದಿದ್ದಾರೆ ಎಂದು ತಿಳಿಸಿದರು. ಪಂಚ ಗ್ಯಾರಂಟಿ ಅಧಿಕಾರಿಗಳ ಸಹಕಾರದಿಂದ ದುದ್ದ ಹೋಬಳಿಯ ಹನ್ನೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಸ್ಯೆ ಕುರಿತು ಸಭೆ ನಡೆಸಿ ಇದೀಗ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ಮಹಿಳೆಯರಿಗೆ ಅವರ ಖಾತೆಗೆ ಡಿಬಿಟಿ ಮೂಲಕ ಪಾವತಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ಆಲ್ರೆಡಿ ನಾನು ದುದ್ದ ಹೋಬಳಿ ಹನ್ನೊಂದು ಪಂಚಾಯತಿ ಬರ್ತದೆ.
ಹನ್ನೊಂದು ಪ ಪಂಚಾಯತಿಲಿ ಪ್ರತಿ ಪಂಚಾಯತಿಲಿ ಏನೇನು ಸಮಸ್ಯೆ ಇರೋದು, ಏನೇನು ಈಗ ಯಾರು ಗೃಹಲಕ್ಷ್ಮಿ ಬರ್ತಾಯಿಲ್ಲ, ಇಲ್ಲ ಕೆ ಇ ಬಿದು ಯಾ ಅಮೌಂಟ್ ಯಾರಿಗೂ ಬರ್ತಾಯಿಲ್ಲ, ಪ್ರತಿ ಪಂಚಾಯತಿಲೂ ಏನೇನು ಸಮಸ್ಯೆ ಮಾಡ್ಕೊಂಡು ಹನ್ನೊಂದು ಪಂಚಾಯತಿಲೆಲ್ಲ ಕಂಪ್ಲೀಟ್ ಮುಗಿಸಿದೆ. ಈ ಒಂದು ಸಮಾವೇಶ ಮಾತ್ರ ಮಾಡಬೇಕು ಅಂತ ತಿಳ್ಕೊಂಡಿದ್ದೆ. ಈ ಸಮಾವೇಶ ಈ ಥರ ಆಯ್ತು ಅಂತ ಗೊತ್ತಿಲ್ಲ. ಅತಿ ಹೆಚ್ಚೆಚ್ಚಾಗಿ ಜನ ಇಲ್ಲಿ ಸಾರ್ವಜನಿಕರು ಸೇರಿದ ನನಗೆ ತುಂಬ ಸಂತೋಷ ಆಯಿತು. ಸಾಕು ನನಗೆ ಗ್ಯಾರಂಟಿ ಅನುಸಾರ ನಮ್ಮ ಸರ್ಕಾರದಿಂದ ಮಾನ್ಯ ಸಚಿವರಾದ ಎನ್ ಚಲುವರಾಯಸ್ವಾಮಿಯವರು, ನಮ್ಮ ಸಿ ಡಿ ಗಂಗಾಧರ್ ಅವರು, ಇವರ ಮಾರ್ಗದರ್ಶನದಲ್ಲಿ ಇವತ್ತು ನನಗೆ ಒಂಥರ ಒಂಥ ಒಂದು ಹಬ್ಬದ ವಾತಾವರಣ, ವರ ವರಮಹಾಲಕ್ಷ್ಮಿ ಬಂದಂಗೆ ನನಗೆ ವಾತಾವರಣ ಆಗಿದೆ. ಇನ್ನೆಚ್ಚು ನಾನು ಹೇಳಕ್ಕೆ ಬರ ಎಲ್ಲ ಈಗ ನಾಳೆಗೆಲ್ಲ ಗೃಹಲಕ್ಷ್ಮಿ ಹಣ ಡಿ ಬಿ ಟಿ ಪುಷ್ ಆಯ್ತದೆ. ಎಲ್ಲ ನಮ್ಮ ದುದ್ದ ಹೋಬಳಿ ಜನಕ್ಕೆ ಮತ್ತು ನಮ್ಮ ಮಂಡ್ಯ ತಾಲೂಕು ಜನಕ್ಕೆ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಮಾವೇಶಕ್ಕೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭಾಗವಹಿಸಿದಾಗ ಅವರನ್ನು ಸನ್ಮಾನಿಸಲಾಯಿತು. ಸಮಾವೇಶದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕುಮಾರಸ್ವಾಮಿ, ಟಿಪಿಒ ವೆಂಕಟರಾಮ್, ಚಂಪಕಮಾಲಿನಿ, ಸ್ಮಿತಾ ಪುಟ್ಟಣ್ಣಯ್ಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.